ನಾವು ಆಕ್ರಮಿಸಿದ ಎಲ್ಲಿ ಕೊಡಬೇಕು? ಉದಾಹರಣೆಗೆ ನಾವು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ, ನಮ್ಮದು ಸೀಟ್ ರಿಸರ್ವೇಷನ್ ಆಗಿದೆ. ಆ ರಿಸರ್ವೇಷನ್ ಸೀಟಲ್ಲಿ ಇನ್ನೊಬ್ಬರು ಬಂದು ಕೂತ್ಕೊಂಡ್ರೆ ನಾವೆಲ್ಲಿ ಕೂತ್ಕೋಬೇಕು? ಹೇಗೆ ಅಲ್ಲಿ ಜಗಳ ಕಾದಾಡಿ ಒಬ್ಬರನ್ನೊಬ್ಬರು ಕೊಲೆ ಮಾಡೋ ತನಕವೂ ಸಹ ಜಗಳ ಆಡ್ತೀವೋ ಇಲ್ವೋ? ಅದರಂತೆ ಬ್ರಹ್ಮದೇವರು ಹಾಕಿಕೊಟ್ಟಂಥ ಕಾಡಿನಲ್ಲಿ, ಬ್ರಹ್ಮದೇವರು ಹಾಕಿಕೊಟ್ಟಂಥ ಜೀವನ ಪರಿಕ್ರಮದಲ್ಲಿ ಪ್ರಾಣಿಗಳಿಗೆ ಆಶ್ರಯ ಇದೆ, ಅದನ್ನು ನಾವು ಅತಿಕ್ರಮಿಸಿಬಿಟ್ಟಿದ್ದೇವೆ. ಹಾರುವ ಕಾಗೆಗಳಿಗೆ ಆಹಾರ ಹಾಕಲಿಲ್ಲವೆಂದರೆ ಏನರ್ಥ? ಕಾಗೆಗಳನ್ನು ಸಾಯಿಸಿದಂತೆ ಅಲ್ಲವೇ? ಪ್ರಾಣಿಗಳಲ್ಲಿ ಮುಖ್ಯವಾಗಿ ನಾಲ್ಕು ಗುಂಪುಗಳಿದೆಪ್ಪ. ಯಾವುದು? ಹುಲಿ ಸಿಂಹಗಳ ಹಚ್ಚ ಅಂದರೆ ಏನು? ಹುಲಿ ಸಿಂಹಗಳು ಅಂದರೆ ಏನರ್ಥ ಅಂದರೆ, ಇದು ಯಾವುದೇ ಪದಾರ್ಥವನ್ನು ಬೇಯಿಸಿ ತಿನ್ನುವುದಿಲ್ಲ, ಹಸಿಯಾಗಿ ತಿನ್ನೋದು. ಹಸಿದ ಮಾಂಸವನ್ನೇ ಭಕ್ಷಿಸುವಂತಹದ್ದು ಹುಲಿ ಸಿಂಹಗಳು. ಹಸಿದ ಮಾಂಸ ಪ್ರಿಯ ಪ್ರಾಣಿಗಳು ಇದು. ತಾನು ಏನನ್ನೂ ಮಾಡದೆ, ಏನನ್ನೂ ಬೆಳೆಸದೆ ಇನ್ನೊಂದು ಪ್ರಾಣಿಯನ್ನು ತಿನ್ನುವುದು ಅಲ್ಲವೇ? ಕಷ್ಟಪಡದೆ ಬೇರೆಯವರ ಮನೆ ಸೈಟುಗಳನ್ನು ನಮ್ಮದಾಗಿ ಮಾಡಿಕೊಳ್ಳೋದು ಏನು ಕೆಲಸ, ಏನಂತಾನೆ ಹೇಳಬೇಕು? ಇದು ಹುಲಿ ಸಿಂಹದಂತೆ ಬೇರೆ ಬೇರೆ ಆಸ್ತಿಯನ್ನು ಕಬಳಿಸೋದು. ಇವರು ಯಾರು? ಹುಲಿಯ ರೂಪದ ಸಿಂಹದ ರೂಪದ ಮನುಷ್ಯರು. ಇವರು ಇಂತಹ ನೀಚ ಮನುಷ್ಯರೇ ಈ ಸಾಲಿನಲ್ಲಿ ಇರ್ತಾರೆ. ಇನ್ನು ನಾಯಿ, ನರಿ ಇವರು ಯಾರಪ್ಪ? ನಿಯಮಿತ ಜಾಗದಲ್ಲಿ ಅಂದರೆ ಬೋನಿನಲ್ಲಿದ್ದರೂ ಆಹಾರವನ್ನು ಕದ್ದು ತಿಂತಾ ಇರೋರು ಯಾರೋ ಅವರಿಗೆ ನಾಯಿಗಳು, ನರಿಗಳು ಅಂತ ಹೆಸರು. ಬೋನಿನಲ್ಲಿ ಇರುವ ಉದ್ದೇಶ ಏನು? ಕಳ್ಳತನ ಮಾಡೋದಿಲ್ಲ ಅಂತ. ಆದರೆ ಬೋನಿಂದ ಹೊರಗೆ ಹೋದ ಕೂಡಲೇ ಏನಾಗುತ್ತೆ? ಅವರ ನೀಚ ಬುದ್ಧಿ ಹೋಗಿರೋದಿಲ್ಲ. ಹೇಗೆ ಕಳ್ಳರನ್ನು ಬಂಧಿಸಿದಾಗ ಅವರು ಹೊರಬಂದ ಕೂಡಲೇ ಮತ್ತೆ ಕಳ್ಳರಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾವು ಪ್ರತಿದಿನ ಎದ್ದು ಕೂಡಲೇ ಮತ್ತೆ ಆ ಧರ್ಮದಲ್ಲೇ ಪ್ರವೃತ್ತರಾಗ್ತಾ ಇದ್ದೇವೆ ಹೊರತು ಧರ್ಮದಲ್ಲಿ ಎಲ್ಲಿ ಪ್ರವೃತ್ತರಾಗ್ತಾ ಇದ್ದೀವಿ? ಬೋನ್ ಅಂದರೆ ಜೈಲು ಬೇಡ, ಒಂದು ನಿದ್ದೆ, ಒಂದು ಮನೆಯಲ್ಲಿ ನಿದ್ದೆ ಮಾಡುವುದೇ ಒಂದು ಜೈಲು ಥರ. ಅಂತ ಜೈಲು ಎದ್ದು ಕೂಡಲೇ ಭಗವಂತನ ಸ್ಮರಣೆ ಮಾಡಲೇಬೇಕು. ಅದನ್ನು ಬಿಟ್ಟು ನಾವು ಏನು ಮಾಡ್ತೀವಿ? ನಮ್ಮ ಸ್ವ ಉದ್ಯೋಗಕ್ಕಾಗಿ ಯಾವುದೋ ನೀಚರ ವೃತ್ತಿ, ಅವರ ಪಾದಸೇವೆಗೋಸ್ಕರ ನಾವು ಹಣ ಸಂಪಾದನೆಗೋಸ್ಕರ ಹೋಗ್ತಾ ಇದ್ದೀವಿ. ಇನ್ನೊಬ್ಬರು ದ್ವೇಷ ಮಾಡೋಕ್ಕೆ ಮಾತಾಡ್ತಾ ಇದ್ದೀವಿ. ಇದೆಲ್ಲ ಏನು ತೋರಿಸ್ಕೊಡ್ತಾ ಇದೆ ಅಂದರೆ ನಾಯಿ ನರಿಗಳ ಬುದ್ಧಿಯನ್ನು ತೋರಿಸ್ಕೊಡ್ತಾ ಇದೆ.
ಕಂಡ ಕಂಡ ವಸ್ತುಗಳನ್ನ ಖರೀದಿಸೋದು, ನಮ್ಮ ಬೋನ್ ಅಂದರೆ ಫ್ರಿಡ್ಜ್ ಅಲ್ಮೇರದಲ್ಲಿ ಇಡೋದು, ಅದಕ್ಕೆ ಬೀಗ ಹಾಕಿಡೋದು, ಕೆಲವರು ಪೇಟೆಯಲ್ಲಿ ಖರೀದಿಸಿದ ಹಾಲು ಮನೆಯಲ್ಲಿ ಬೇಯಿಸಿ ತಿಂಡಿ ತಿನ್ನಿಸ್ಕೊಂಡು ಭದ್ರ ಮಾಡ್ತಾಯಿದ್ದಾರೆ. ಇದರ ಅಭಿಪ್ರಾಯ ನಮಗೆ ಮಾತ್ರ ಸಿಗಬೇಕು, ಅನ್ಯರಿಗೆ ಸಿಗಬಾರದು ಎಂಬುದು. ಇದೇ ನಾಯಿ ಬುದ್ಧಿ, ನರಿ ಬುದ್ಧಿ ಅನ್ನೋದು. ಈಗ ಕಾಡಿನ ಪ್ರಾಣಿಗಳೆಲ್ಲ ನಾಡಿನಲ್ಲಿ ಮನುಷ್ಯ ರೂಪದಲ್ಲೇ ಬಂದುಬಿಟ್ಟಿದೆ. ಯಾರಿಗೆ ಬೇಕು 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 ಎಂಬತಕ್ಕಂಥ ಮನಸ್ಸಿರುತ್ತೋ ಅವರೆಲ್ಲ ಬೆಕ್ಕುಗಳು. ಯಾರು ಎಲ್ಲಿ ಸಿಕ್ಕಿದ್ದನ್ನು ತಮ್ಮ ಗೂಡಿನಲ್ಲಿ ಇಟ್ಕೊಳ್ತಾರೋ ಅವರಿಗೆ ಇಲಿಗಳು ಅಂತ ಹೆಸರು. ಇಲಿ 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 ಅಂದರೆ ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ಎಂಬತಕ್ಕಂಥ ಅವರೇ ಇಲಿಗಳು. ಮತ್ತು ಹಾವು ಚೇಳುಗಳು ಯಾರು? ತಮ್ಮಿಂದ ಪರರು ಸದಾ ಭಯಗ್ರಸ್ತವಾಗಿರಬೇಕು, ನನ್ನ ಮಾತು ಕೇಳಬೇಕು, ನನ್ನ ನೋಡಿದವರು ಹೆದರ್ಕೋಬೇಕು ಅಂತ ಯಾರಿರ್ತಾರೋ ಅವರೆಲ್ಲ ಹಾವುಗಳು, ಚೇಳುಗಳು. ಈ ಮನೋಭಾವ ಇರತಕ್ಕಂಥದ್ದು ಹಾವು ಚೇಳಿನ ಹತ್ಯೆ, ಇದರ ಪಾತ್ರವನ್ನು ನಾವು ಹಾಕಿಕೊಳ್ಳೋದು ಅಂತ ಅರ್ಥ. ಕತ್ತೆ, ಕುದುರೆ, ಒಂಟೆ ಇದರ ಹತ್ಯೆ ಹೇಗಪ್ಪ ಅಂದರೆ, ಪರರ ಭಾರವನ್ನು ಹೊತ್ತು ನಡೆಯುವ ಪ್ರಾಣಿಗಳು ಹೊತ್ತ ಪದಾರ್ಥ ಇವರ ಆಹಾರವೇ ಅಲ್ಲ. ಈಗ ನಾವು ಒಂದು ಪದಾರ್ಥವನ್ನು ಇಟ್ಕೊಂಡಿರ್ತೀವಿ, ಅದನ್ನು ಅನುಭವಿಸೋಕ್ಕೆ ನಾವು ಲಬ್ಧರಲ್ಲ, ಆದರೆ ನಮಗೆ ನಾವು ಹೊತ್ಕೊಂಡಿರ್ತೀವಿ. ಇದರ ಅರ್ಥ ಕತ್ತೆ ರಾಜನ ಪೋಷಾಕಗಳನ್ನ ವಸ್ತುಗಳನ್ನ ಹೊತ್ಕೊಂಡು ಹೋಗುತ್ತೆ, ಅದು ಭಾರ ಅಂತ ಹೊತ್ಕೊಂಡು, ಅದು ಅದಕ್ಕೇನು ಮಹಿಮೆ ಇದೆ, ಅದು ಕತ್ತೆ ವಸ್ತ್ರ ನಾನು ಹೊತ್ಕೊಂಡಿದ್ದೀನಿ ಅಂತ. ಹಾಗೆ ಹೊತ್ಕೊಂಡ್ರೆ ಹೇಳೋದು ಅದು ಯಾವತ್ತಾದ್ರೂ ಹಾಕೊಂಬತ್ತೇನು, ಹಾಕೊಂಬಕ್ಕೆ ಯೋಗ್ಯತೆ ಇಲ್ಲ. ಹಾಗೆ ಮನುಷ್ಯ ಆಸೆಯಿಂದ ತನಗೆ ಬೇಡವಾದ ಪದಾರ್ಥಗಳನ್ನು ಮನಸ್ಸಿನಲ್ಲಿಯೂ, ಬೇಕಾದ ಪದಾರ್ಥಗಳನ್ನು ಜೋಬಿನಲ್ಲಿಯೂ, ತನ್ನ ಹದಬಸ್ಸಿನಲ್ಲೂ ಇಟ್ಕೊಳ್ತಾನೆ. ಇದೇ ಕತ್ತೆ ಬುದ್ಧಿ. ಮನುಷ್ಯರು ಅಲ್ಪರು, ಇಂದು ಮಾತ್ರ ಇವರು ಇರುವರು ಅಲ್ಲ, ಹಿಂದಲ್ಲ ಮುಂದಲ್ಲ, ಆದರೂ ತಮ್ಮಿಂದಲೇ ಎಲ್ಲವೂ ನಡೆಯುತ್ತಿರುವುದು ಎಂಬ ಭ್ರಮೆಯಲ್ಲಿ ಯಾರು ಬದುಕ್ತಾರೋ, ನನ್ನಿಂದಲೇ ಸಂಪೂರ್ಣ ಸಂಸಾರ ನಿರ್ವಹಣೆ ಆಗ್ತಾ ಇದೆ ಅಂತ ಯಾರು ತಿಳ್ಕೊತಾರೋ, ಇದೇ ಕತ್ತೆ ಜೀವನ. ಯಾರು ಈ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೋ ಅವರು ಮುಂದಿನ ಜನ್ಮದಲ್ಲಿ ಕತ್ತೆ ಪದವಿಯ ಪ್ರತಿಭಾವಂತರು, ಅಂದರೆ ಕತ್ತೆಯಾಗಿ ಹೋಗ್ತಾ ಇದ್ದಾರೆ ಅಂತ ಅರ್ಥ. ಹಣ ಪದಾರ್ಥಗಳನ್ನು ಬಚ್ಚಿಡುವುದಕ್ಕೆ ಇಲಿಗಳು ಅಂತ ಹೆಸರು, ಮನಸ್ಸಿನಲ್ಲಿ ಬೇಕು ಬೇಕು ಎಂಬತಕ್ಕಂಥದ್ದು ಬೆಕ್ಕು ಅಂತ ಹೆಸರು. ಹೀಗೆ ಪ್ರಾಣಿ ಹತ್ಯೆಗಳು ನಡೀತಾನೆ ಇದೆ, ನಿರಂತರ ನಡೀತಾ ಇದೆ. ಗೌರವ ಎಲ್ಲಿ ಇಲ್ಲವೋ ಅಲ್ಲಿ ಸುಮ್ಮನೆ ತಲೆ ಎತ್ಕೊಂಡು ನಡೀತಾ ಇರ್ತಾರೆ. ಅಂದರೆ ಇವರೆಲ್ಲ ಕಳ್ಳರು, ಪೊಳ್ಳು ಗೌರವ. ಗೌರವ ಡಾಕ್ಟ್ರೇಟ್ ಅಂದರೆ ಪದವಿಯಿಂದ ಬದುಕುತ್ತಾ ಇರೋದು ಮನುಷ್ಯರು. ಆಯಾ ಪದವಿ ಅವರ ಅಹಂಕಾರವನ್ನು ವೃದ್ಧಿಸುತ್ತಾ ಹೋಗುತ್ತೆ. ನನ್ನಲ್ಲಿ ಕಾರಿದೆ, ನನ್ನಲ್ಲಿ ಈ ವೃದ್ಧಿ ಇದೆ, ನನ್ನಲ್ಲಿ ಈ ಸೈಟ್ ಇದೆ, ಇದು ಯಾರದು? ಯಾರದೂ ಅಲ್ಲ. ನಾಳೆ ಸತ್ತು ಹೋದರೆ ನಿಮ್ಮ ಕಾರು ಹಿಂದೆ ಬರುವುದಿಲ್ಲ, ಮನೆ ಹಿಂದೆ ಬರುವುದಿಲ್ಲ, ನಿಮ್ಮ ಅಹಂಕಾರ ಮಾತ್ರ ನಿಮ್ಮ ಹಿಂದೆ ಬರುತ್ತಾ ಇದೆ.
ಅವರ ಅಹಂಕಾರವನ್ನು ವೃದ್ಧಿಸುತ್ತಾ ಹೋಗುತ್ತಾ ಇರುತ್ತೆ. ಇದಕ್ಕೆ ಒಂದು ಕಾಸು ಬೆಲೆ ಇಲ್ಲ. ಇದೇವೇ ಒಂಟಿ ಜೀವನ, ಅದೇ ಒಂಟೆ ಜೀವನ. ಹೆಂಡತಿ ಇಲ್ಲದ ಗಂಡ, ಗಂಡ ಇಲ್ಲದ ಹೆಂಡತಿ, ಇದು ಒಂಟಿ ಜೀವನ. ಹಿಂದೆ ಕಾಡು ಹೆಚ್ಚು ಇತ್ತು, ಇಂದು ನಾಡು ಹೆಚ್ಚಾಗಿದೆ. ಇದರರ್ಥ ನಾಡು ಬೆಳೆಯಿತು, ಕಾಡು ನಶಿಸಿತು. ಕಾಡಿನಲ್ಲಿದ್ದ ಪ್ರಾಣಿಗಳು ನಾಡಿಗೆ ಬಂದರು. ಯಾವ ರೂಪದಲ್ಲಿ? ಮನುಷ್ಯ ರೂಪದಲ್ಲಿ ಬಂದರು. ಈ ಮೇಲಿನ ಈ ಹತ್ತಿಗಳು ನಾವು ಏನು ನೋಡ್ತಿದ್ದೀವಿ, ಈ ಹತ್ಯೆಗಳ ಪ್ರಭೂತಿಗಳು ನಮ್ಮಲ್ಲಿ ಅನೇಕರು ಇದ್ದೇ ಇದ್ದಾರೆ. ಸತ್ತ ಮರುಕ್ಷಣ ಸತ್ಯದ ಅರಿವಾಗಿ ತಿದ್ದುಕೊಳ್ಳೋ ಅವಕಾಶವನ್ನು ವಂಚಿತರಾಗ್ತಾರೆ. ಪ್ರತಿಯೊಬ್ಬರಿಗೂ ಸಹ ಕಾಯಿಲೆಗಳು ಯಾಕೆ ಬರುತ್ತೆ? ನಾವು ಮಾಡಿದ ಪಾಪದ ಫಲವಾಗಿ. ಆ ಕಾಯಿಲೆ ಬಂದಾಗ ಅನುಭವಿಸೋರು ಯಾರು? ನಮ್ಮ ಪಕ್ಕದವರೆಲ್ಲ, ನಮ್ಮ ಮನೆಯವರೆಲ್ಲ, ನಮ್ಮ ಮೇಲಿನವರೆಲ್ಲ, ನಮ್ಮ ಕೆಳಗಿನವರೆಲ್ಲ, ನಾವೇ ಅನುಭವಿಸಬೇಕು. ನೀವು ಅನುಭವಿಸುವಾಗ ಏನು ಕರ್ಮದಿಂದ ಮಾಡಿದ್ದೇನೋ ಅಂತ ಅನ್ಕೋತೀರ. ಕರ್ಮ ಮಾಡುವಾಗ ಅದು ತಿಳಿಯೋದಿಲ್ಲ. ಅನುಭವಿಸುವಾಗ ಕರ್ಮದ ಸಂಕೇತ ತಿಳಿಯುತ್ತೆ. ಆದರೆ ಆ ಕರ್ಮ ಮಾಡ್ತಾ ಅದರಲ್ಲಿ ಸತ್ತು ಹೋದ್ಬಿಟ್ರೆ ಮತ್ತೆ ಅದರದ್ದು ಬಂಧನದ ಮಾರ್ಗೋಪಾಯ ಯಾವತ್ತೂ ಚಿಂತಿಸೋದೇ ಇಲ್ಲ. ಆದ್ದರಿಂದ ಮನುಷ್ಯ ಯಾವಾಗ ತಿದ್ದುಕೊಳ್ಳಬೇಕು? ಒಂದು ಬಸ್ಸಿಗೆ ಹತ್ತಬೇಕು ಅಂದರೆ ಮುಂಚಿತವಾಗಿ ನಾವು ಹಣ ಕೊಡಬೇಕು. ಆಗ ನಾವು ಸುಖಾಸನದಲ್ಲಿ ಕೂತ್ಕೊಂಡು ಹೋಗ್ಬೋದು. ಆದರೆ ಮನುಷ್ಯ ಈ ಶರೀರದಲ್ಲಿ ಮುಂದಿನ ಜನ್ಮದಲ್ಲಿ ಏನೂ ಧರ್ಮ ಮಾಡದೆ ಹೋದರೆ ಹೇಗೆ ತಾನೇ ಸುಖವಾಗಿ ಬದುಕಕ್ಕೆ ಸಾಧ್ಯ ಇದೆ? ಆದ್ದರಿಂದ ಭಗವಂತ ಏನು ಮಾಡಿದ್ದಾನೆ? ವಂಶಾವಳಿಯನ್ನು ಕೊಟ್ಟಿದ್ದಾನೆ. ನಮ್ಮ ತಂದೆ ತಾಯಿಯನ್ನು ಆರಿಸಿಕೊಂಡವರು ನಾವಲ್ಲ, ಭಗವಂತ ಕೊಟ್ಟಿದ್ದು. ಈ ವಂಶದಲ್ಲಿ ಏನು ನಡೆಸಬೇಕು ಕರ್ಮ, ಅದು ನಮ್ಮ ವೃತ್ತಿ. ಅದನ್ನು ಬಿಟ್ಟು ನಾವು ಪರವೃತ್ತಿಯನ್ನು ಆರಿಸಿಕೊಂಡ್ರೆ ಏನಾಗ್ತಾ ಇದೆ? ನಮ್ಮ ಪಶುವೃತ್ತಿ ಆಗ್ತಾ ಇದೆ. ವಂಶಾವಳಿ ನಮ್ಮ ತಪ್ಪಿನ ಅರಿವಾಗಿ ತಿದ್ದುಕೊಳ್ಳುವ ಮನಸ್ಸುಳ್ಳ ಸುಜನರಿಗೆ ಮಾತ್ರವೇ ಉಪಯುಕ್ತ ಆಗುವುದು. ಈ ನಿಟ್ಟಿನಲ್ಲಿ ತಮ್ಮ ಕರ್ತವ್ಯವನ್ನು ಜ್ಞಾಪಿಸುವ ಭೂಪಟವೇ ವಂಶಾವಳಿ ಎಂದು ತಿಳಿಯಬಹುದು. ಇದು ಪರಂಪರೆ ಎಂದು ಶಾಸ್ತ್ರೀಯವಾಗಿ ಹೇಳುವರು. ಪರಂಪರೆ ತಪ್ಪಿದವರಿಗೆ ನಿಜಾರ್ಥದಲ್ಲಿ ಅನಾಥರು. ನಮಗೆ ಎಲ್ಲ ಸಂಬಂಧಗಳನ್ನು ತಾವು ಹೆಸರು ಹೇಳ್ಕೊಳ್ಬಿಡ್ಬೋದು, ಆದರೆ ನಿಮಗೆ ಮುಪ್ಪು ಬಂದಾಗ, ನಿಮಗೆ ಮೃತ್ಯು ಬಂದಾಗ ಯಾವ ಬಂದವರು ನಿಮ್ಮ ಜೊತೆಯಲ್ಲಿ ನಿಲ್ಲುವುದಿಲ್ಲ. ಇದು ಪ್ರತ್ಯಕ್ಷವಾಗಿ ನಡೆಯತಕ್ಕಂಥ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಆಗ್ತಕ್ಕಂಥ ಅನುಭವ. ನೋಡಿ, ಈಗ ಭಾಗವತ ಎಷ್ಟು ಪ್ರಸ್ತುತವಾಗಿದೆ ಅಂತ ತಿಳ್ಕೊಳ್ಳಿ. ಈ ಭಾಗವತ ಪಂಚಮ ಸ್ಕಂದದಲ್ಲಿ ನರಕದ ವರ್ಣನೆ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಈ ನರಕದ ವರ್ಣನೆ? ಕಿಂಚಿತ್ ಇಲ್ಲೇ ನಾವು ಎಲ್ಲರೂ ಸಹ ಅನುಭವಿಸ್ತಾ ಇದ್ದೀವಿ.
ಈ ಭಾಗವತದಲ್ಲಿ ವರ್ಣನೆ ಮಾಡೋದನ್ನು ತಿಳ್ಕೊಂಡು ಅಲ್ಲಿ ಅಜಾಮಿಳನ ಕಥೆಯನ್ನು ಹೇಳಿ ಧರ್ಮ ಮಾರ್ಗದಲ್ಲಿ ನಡೆಯಿರಿ ಅಂಥೇಳಿ ಉಪದೇಶ ಮಾಡಿದ್ದಾರೆ. ಆದರೆ ನಾವು ನರಕದ ವರ್ಣನೆಯನ್ನು ಕೇಳ್ತೀವಿ, ಅಜಾಮಿಳನ ಕಥೆಯನ್ನು ಕೇಳ್ತೀವಿ, ನಮ್ಮಲ್ಲಿ ಯಾವ ಪರಿವರ್ತನೆಯೂ ಆಗುವುದಿಲ್ಲ. ಯಾಕೆ? ನಾವು ಅಧಿಕಾರಿಗಳೇ ಆಗಿರುವುದಿಲ್ಲ. ಹಾಗಾದರೆ ಅಧಿಕಾರವನ್ನು ಹೇಗಪ್ಪ ಬೆಳೆಸ್ಕೊಳ್ಬೇಕು, ಅಧಿಕಾರಿಯನ್ನು ಬೆಳೆಯುವಂತಾದ ಇರುವಂತಾದ ಅಂತ ಚಿಂತನೆ ಮಾಡಿದಾಗ ಭಾಗವತ ಒಂದೆರಡು ಶ್ಲೋಕವನ್ನು ನೀವು ಸರಿಯಾಗಿ ಮನನ ಮಾಡಿದರೆ ಅದನ್ನು ಅರ್ಥ ಮಾಡಿಕೊಳ್ಳಬಹುದು. ಭಾಗವತ ಏಕಾದಶ ಸ್ಕಂದ ದ್ವಾದಶ ಅಧ್ಯಾಯದಲ್ಲಿ ಎರಡು ಶ್ಲೋಕಗಳಿದೆ. ಆ ಎರಡು ಶ್ಲೋಕದ ಅರ್ಥವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಪ್ರತಿದಿನವೂ ಒಂದು ಶ್ಲೋಕ, ಎರಡು ಶ್ಲೋಕವನ್ನು ಬೇರೆ ಬೇರೆಯಾಗಿ ತಿಳ್ಕೊಂಡಾಗ ಜನ್ಮ ಸಾರ್ಥಕ ಆಗುತ್ತೆ. ಕೇವಲ ಇದು ಓದೋದ್ರಿಂದ, ಆ ಶಬ್ದ ತಿಳ್ಕೊಳ್ಳೋದ್ರಿಂದ ಸಾರ್ಥಕ ಆಗೋದಿಲ್ಲ. ಮನನ ಮಾಡಬೇಕು, ಅನುಸಂಧಾನ ಮಾಡಿಕೊಳ್ಳಬೇಕು. ನರೋದಯತೆ ಮಾಂ ಯೋಗೋ ನಮಾ ಸಾಖ್ಯಂ ಧರ್ಮ ಏವ ಚ ನ ಸ್ವಾಧ್ಯಾಯ ಯಸ್ತಪಸಃ ಗೋ ನೇಷ್ಠಾ ಇಷ್ಟಾಪೂರ್ತೆ ನ ದಕ್ಷಿಣಾ ವ್ರತಾನಿ ಯಜ್ಞಾಂ ಛಂದಾಂಸಿ ತೀರ್ಥಾನಿ ನಿಯಮಾಯಮಾಃ ಯಥಾ ವರುಂದೇ ಮತ್ಸಂಗಃ ಸರ್ವದುಃಖಪಹೋ ಹಿ ಮಾಂ. ಇದರರ್ಥ ಏನು? ಇಲ್ಲಿ ಭಗವಂತನಲ್ಲಿ ಇಡಬೇಕಾದ ಭಕ್ತಿಯ ಮಹಿಮೆಯನ್ನು ವೇದವ್ಯಾಸ ತಿಳಿಸ್ತಾ ಇದ್ದಾರೆ. ಪರಮಾತ್ಮನು ಒಲಿಸಿಕೊಳ್ಳುವತಕ್ಕಂಥ ಏಕೈಕ ಮಾರ್ಗ ಅಂದರೆ ಅದು ಭಕ್ತಿ ಮಾತ್ರ. ಭಕ್ತಿ ಅಂದರೆ ಏನು? ಮಹಾತ್ಮ ಜ್ಞಾನ ಪೂರ್ವಕ ಪ್ರೇಮ ಪ್ರವಾಹ. ಮಹಾತ್ಮ ಜ್ಞಾನ ಅಂದರೆ ಏನು? ಶ್ರೀಹರಿಯೇ ಸರ್ವೋತ್ತಮ, ಶ್ರೀ ವಾಯುದೇವರೇ ಜೀವೋತ್ತಮ, ದೇವತೆಗಳೇ ನಿಜವಾದ ಭಕ್ತರು ಎಂಬ ನಿಶ್ಚಯ ಜ್ಞಾನ. ಸುದೃಢ ಜ್ಞಾನ. ಸುದೃಢ ಜ್ಞಾನ ಅಂದರೆ ಜೀವರೆಲ್ಲರೂ ತಮ್ಮ ಇಷ್ಟ ಪಡುವಷ್ಟು ನಮ್ಮ ವಸ್ತುವಿನಲ್ಲಾಗಲಿ ನಮ್ಮ ಪತಿಯ ಪತ್ನಿ ಸುತರಲ್ಲಿ ಇಷ್ಟಪಡೋದಿಲ್ಲ. ಅಂದರೆ ತನಗಿಂತ ಕೋಟಿ ಪಟ್ಟು ಹೆಚ್ಚು ಭಗವಂತನಲ್ಲಿ ಯಾರು ಇಷ್ಟಪಡುವುದೇ ಅನನ್ಯ ಭಕ್ತಿ ಅಂತ ಹೆಸರು, ಸುದೃಢ ಭಕ್ತಿ ಅಂತ ಹೆಸರು. ಅಂದರೆ ನಾವು ನಮ್ಮಲ್ಲಿ ಹೆಚ್ಚು ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ, ಭಕ್ತಿಯನ್ನು ಇಟ್ಕೊಂಡಿದ್ದೀವಿ, ಕರುಣೆಯನ್ನು ಇಟ್ಕೊಂಡಿದ್ದೀವಿ. ಇದು ಕೋಟಿ ಪಟ್ಟು ಭಗವಂತನಲ್ಲಿ ಇಡಬೇಕು, ಅದಕ್ಕೆ ಭಕ್ತಿ ಅಂತ ಹೆಸರು. ಈ ನಿಟ್ಟಿನಲ್ಲಿ ನೋಡಿದರೆ ಈ ಜಾಲರಿಯಲ್ಲಿ ಹಾಕಿದ್ರೆ ಯಾರು ತಾನೇ ಉಳಿತಾ ಇದ್ದಾರೆ? ಎಲ್ಲ ಸ್ವಾರ್ಥಪರರಾಗಿರೋದ್ರಿಂದ ಯಾರಲ್ಲೂ ಭಕ್ತಿನೇ ಕಾಣ್ತಾ ಇಲ್ಲ ಅಂತ ಅರ್ಥ. ಈ ಭಕ್ತಿ ಅನ್ನೋದನ್ನ ಹೇಗಪ್ಪ ತಿಳ್ಕೊಳ್ಬೇಕು?
ಭಕ್ತಿಯಲ್ಲಿ ಸಾಧಾರಣ ಭಕ್ತಿ, ಪಕ್ವ ಭಕ್ತಿ, ಪರಿಪಕ್ವ ಭಕ್ತಿ, ಅತಿ ಪರಿಪಕ್ವ ಭಕ್ತಿ ಎಂಬುದು ನಾಲ್ಕು ವಿಧವಾಗಿದೆ. ಭಕ್ತಿ ಅತ್ಯಂತ ಪಕ್ವವಾದರೆ ಅಪರೋಕ್ಷ ಜ್ಞಾನ ಆಗದೆ. ಭಕ್ತಿನೇ ಹುಟ್ಟಲಿಲ್ಲ ಅಂದರೆ ಹೇಗೆ ಜ್ಞಾನ ಬರುತ್ತೆ? ಬರೋದಿಲ್ಲ. ಯಾರಿಗೆ ಜ್ಞಾನವಂತರಾಗ್ತಾ ಇದ್ದಾರೆ ಅಂದರೆ ಅವರಲ್ಲಿ ಭಕ್ತಿ ಇದೆ ಅಂತ ಅರ್ಥ. ಇನ್ನು ಉಳಿದವರಿಗೆ ಭಕ್ತಿನೇ ಇಲ್ಲ. ಅಪಕ್ವವಾಗಿದ್ದಲ್ಲಿ ನರಕಾದಿ ಅನರ್ಥಗಳಿಗೆ ಆಗುವುದು. ಯಾರಿಗೆ ಭಕ್ತಿನೇ ಹುಟ್ಟದೆ ಇನ್ನೂ ಸಂಶಯದಲ್ಲೇ ಇರ್ತಾರೋ ಅವರು ಈ ಲೋಕದಲ್ಲೂ ನರಕ, ಸತ್ತ ಕೂಡಲೇ ನರಕದಲ್ಲೇ ಹೋಗ್ತಾರೆ. ಇದು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಭಕ್ತಿಯಲ್ಲಿ ಆಯಾ ಜೀವನ ತಾರತಮ್ಯ ಪ್ರಕಾರ ತಿಳಿಬೇಕು. ಶ್ರೀ ವಾಯುದೇವರ ಜ್ಞಾನ ಮತ್ತಾವ ದೇವತೆಗಳಿಗೂ ಇರುವುದಿಲ್ಲ. ದೇವತೆಗಳಿಗೆ ಆಗುವ ಜ್ಞಾನ ಯಾವ ಋಷಿಗಳಿಗೂ ಆಗುವುದಿಲ್ಲ. ಋಷಿಗಳಿಗಾಗುವ ಜ್ಞಾನ ಯಾವ ಮನುಷ್ಯರಿಗೂ ಆಗುವುದಿಲ್ಲ. ದೇವತೆಗಳಲ್ಲೂ ಋಷಿಗಳಲ್ಲೂ ಹಾಗೂ ಮನುಷ್ಯರಲ್ಲಿಯೂ ಪರಸ್ಪರ ತಾರತಮ್ಯೋಪೇತವಾಗಿ ಜ್ಞಾನ ಪ್ರಕಾಶಿಸುವುದು. ಮನುಷ್ಯರಿಗೆ ಆಗುವ ಜ್ಞಾನ ಯಾವ ಪಶು ಪಕ್ಷಿಗಳಿಗೂ ಆಗುವುದಿಲ್ಲ. ಇದೇ ತಾರತಮ್ಯ ಜ್ಞಾನ ಎನ್ನುವುದು. ಇದನ್ನು ಶ್ರೀಮದ್ ಭಾಗವತಾದಿ ಸತ್ಶಾಸ್ತ್ರವನ್ನು ಚೆನ್ನಾಗಿ ಓದಿ ಮನನ ಮಾಡಿ ಗುರು ಹಿರಿಯರ ಸೇವಾ ರೂಪದಲ್ಲಿ ಮಾತ್ರವೇ ಲಭಿಸುವುದು. ಇನ್ನಾದರೂ ಮನುಷ್ಯರು ಅಹಂಕಾರಾದಿ ದೋಷಗಳಿಂದ ಮುಕ್ತರಾಗಿ ಸುಖವಾಗಿ ಬಾಳಲಿ ಎಂಬುದು ಆಶೆ. ಆ ರೀತಿ ನಾವು ಹೋಪ್ ಅಂತ ಹೇಳ್ತೀವಲ್ಲ, ಆಶಿಸೋಣ. ಜ್ಞಾನ, ಭಕ್ತಿ, ವೈರಾಗ್ಯ ಇದು ಭಕ್ತಿಯ ಜೊತೆಯಲ್ಲಿ ಇರುತ್ತದೆ. ಇಲ್ಲಿ ಭಕ್ತಿ ಮಧ್ಯದಲ್ಲಿದೆ, ಜ್ಞಾನ ಮತ್ತು ವೈರಾಗ್ಯ ಹಂಚಿಕೊಂಡಿದೆ ಆ ಕಡೆ ಈ ಕಡೆ. ಇದರ ಅರ್ಥ ಏನು ಅಂದರೆ ದೈಹಿಕ, ಮಾನಸಿಕ ಮತ್ತು ಆತ್ಮನ ಬೆಸುಗೆಯಾಗಿದೆ ಇದು. ಯಾರು ದೈಹಿಕ ಶುದ್ಧತೆ ಇರುವರೋ ಅವರಿಗೆ ಮಾನಸಿಕ ಶುದ್ಧತೆ ಅಧಿಕಾರ ಬರುತ್ತೆ, ಅವಕಾಶ ಬರುತ್ತೆ. ಯಾರು ಮಾನಸಿಕ ಶುದ್ಧತೆ ಪಡೆಯುತ್ತಾರೋ ಅವರಿಗೆ ತಮ್ಮ ಆತ್ಮದ ಶುದ್ಧಿಯನ್ನು ಹೊಂದುತ್ತಾರೆ. ಭಕ್ತಿ ಉಭಯತಃ ಸಂಚರಿಸುತ್ತದೆ. ದೈಹಿಕ ಶಕ್ತಿಗಿಂತ ಮಾನಸಿಕ ಭಕ್ತಿಗೆ ಮಹತ್ವವಿದೆ. ಸ್ವರೂಪ ಭಕ್ತಿ ಮಾನಸಿಕ ಭಕ್ತಿಯನ್ನು ಮೀರಿದಾಗಿದೆ. ಇದು ಭಕ್ತಿಯ ಪ್ರವೇಶ. ಇದು ನಮ್ಮಲ್ಲಿಯೇ ಕಾಣಬಹುದಾಗಿದೆ. ಇದು ಬಹಳ ಗೋಪ್ಯವಾಗಿ ಹೇಳ್ತಕ್ಕಂಥ ಶಬ್ದ. ಅಂದರೆ ಭಕ್ತಿಯೇ ಇನ್ನೂ ಯಾರಿಗೂ ಹುಟ್ಟೇ ಇಲ್ಲ. ಭಕ್ತಿಯೇ ಹುಟ್ಟಿಲ್ಲ ಅಂದರೆ ವೈರಾಗ್ಯ ಬರುವುದಿಲ್ಲ. ವೈರಾಗ್ಯ ಇಲ್ಲದ ಭಕ್ತಿಗೆ ಅದು ಸುದೃಢವಾದ ಜ್ಞಾನವೂ ಬರುವುದಿಲ್ಲ. ಆದ್ದರಿಂದ ಸಂಶಯಸ್ಯ ವಿನಶ್ಯತಿ. ಯಾರಿಗೆ ಜ್ಞಾನ ಸರಿಯಾಗಿಲ್ಲವೋ ಅಥವಾ ಟೈಮ್ ಪಾಸ್ ಏನೋ ಕೇಳಬೇಕು ಅಂತ ಕೇಳ್ತಾರೋ ಇದಕ್ಕೆ ಭಕ್ತಿ ಅನಿಸೋದಿಲ್ಲ.
ಈಗ ವಿಶ್ವವಿದ್ಯಾನಿಲಯ ಕ್ರೀಡೆಗಳಲ್ಲಿ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಜನ. ಆ ಒಂದು ಪಾರಿತೋಷಕ ಪಡಿಕೆ ಮಾಡತಕ್ಕಂಥ ಪ್ರಯತ್ನ ನಾವೇನು ಮಾಡಿದ್ದೀವಿ? ನಮ್ಮ ಜನ್ಮದಲ್ಲಿ ಏನು ಪ್ರಯತ್ನ ಮಾಡಿದ್ದೀವಿ? ಪ್ರಯತ್ನ ಇಲ್ಲದೆ ಹೋದರೆ ಭಕ್ತಿ ಅನ್ನೋದು ಇಲ್ಲ. ಅದೇ ವೈರಾಗ್ಯ ರೂಪ. ಪ್ರಯತ್ನ ಅಂದರೆ ಏನರ್ಥ? ಬೇರೆ ವಿಷಯಗಳಿಂದ ದೂರ ಇರೋದು ಅಂತ ಅರ್ಥ. ಒಂದು ವಸ್ತುವಿನಲ್ಲಿ ನಿಯತವಾಗಿ ನಿಷ್ಠವಾಗಿ ಇರೋದು ಒಂದಕ್ಕೆ ಪ್ರಯತ್ನ ಅಂತ ಹೆಸರು. ನಮ್ಮ ಗತಿ ಏನಾಗಿದೆ ಎಂದು ನಾವು ಎಲ್ಲ ಕಾಮನೆಗಳಿಂದ ತುಂಬಿಕೊಂಡಿದ್ದೀವಿ. ಅಂದರೆ ನಿಷ್ಕಾಮತೆ ಇಲ್ಲ. ನಿಷ್ಕಾಮ ಇಲ್ಲದೆ ಇರೋದ್ರಿಂದ ಯಾರೂ ಸಾಧನೆ ಇನ್ನೂ ಮಾಡಿಕೊಂಡಿಲ್ಲ. ಎಲ್ಲರೂ ಬೂಟಾಟಿಕೆಯಾಗಿ ಜ್ಞಾನವಂತರು, ಆಸ್ತಿವಂತರು, ಘನವಂತರು, ನಾವು ಉತ್ತಮ ಜೀವರು ಅಂತ ಅಂದ್ಕೊಳ್ತಕ್ಕಂಥದ್ದು ಭ್ರಮೆ. ಈ ಭ್ರಮೆಯಿಂದ ನಾವು ಹೊರಬಂದು ಋಷಿಗಳಲ್ಲಿರ್ತಕ್ಕಂಥ ವಿಶೇಷವಾದ ಜ್ಞಾನ, ದೇವತೆಗಳಲ್ಲಿರ್ತಕ್ಕಂಥ ವಿಶೇಷವಾದ ಜ್ಞಾನ, ಭಗವಂತನಲ್ಲಿರ್ತಕ್ಕಂಥ ಅನಂತ ಅನಂತ ಪಟ್ಟು ವಿಶೇಷ ಜ್ಞಾನ, ಇದು ತಿಳುವಳಿಕೆ ನಾವು ಹೊಂದ್ಬಿಟ್ಟು ಅದನ್ನು ಗೌರವಿಸುವಂತಾಗಬೇಕು. ಇಂತಹ ಕಳಕಳಿ ಪ್ರಯತ್ನ ಪ್ರತಿ ಕ್ಷಣ ನಾವು ಭಗವಂತನಲ್ಲಿ ಮೊರೆ ಇಡಬೇಕು. ಪ್ರತಿ ಕ್ಷಣ ಭಗವಂತನ ಧ್ಯಾನದಲ್ಲಿರಬೇಕು. ಪ್ರತಿ ಕ್ಷಣ ಭಗವಂತನಲ್ಲಿ ನಾವು ಕರುಣೆಯಿಂದ ಕೇಳಿಕೊಳ್ಳಬೇಕು. ಇದೇ ಭಾಗವತದ ಗುರಿ, ಇದೇ ಭಾಗವತದ ಮಹತ್ವ, ಇದೇ ಭಾಗವತದ ಸಾರಾಂಶ. ಹರಿ ಓಂ. ಭಾರತೀ ರಮಣಕ್ಕೆ ಪ್ರಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಭಾರತೀ ರಮಣಕ್ಕೆ ಪ್ರಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.